ಕಲ್ಲುಗಳಿಗೆ ಜೀವ ತುಂಬುವ ಶಿಲ್ಪಿ ನೂರುಮೊಹ್ಮದ್ ಸಾಹೇಬ್ ಸಂತ್ರಾಜ್ ಮುದುಗಲ್ರವರ ಕೈಚಳಕ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಮುದಗಲ್ ಪಟ್ಟಣದ ಹಳೇಪೇಟೆ ನಿವಾಸಿಯಾದ ಶಿಲ್ಪಿ ನೂರುಮೊಹ್ಮದ್ ಸಂತ್ರಾಜ್ ಕುಟುಂಬಕ್ಕೆ ಶಿಲ್ಪಕಲೆ ಜೀವಾಳವಾಗಿದೆ. ಇವರ ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಬಗೆ ಬಗೆಯ ಶಿಲ್ಪಗಳನ್ನು ನಿರ್ಮಾಣ ಕಾರ್ಯ ಮಾಡುತ್ತಿದ್ದಾರೆ. ನಿರ್ಮಿಸಿದ ರಥದ ಚಕ್ರ, ಗರುಡಗಂಬ, ದೀಪಸ್ತಂಭ, ದೇವಾಲಯ, ಗದ್ದಿಗೆ ಕಲ್ಲು, ಈಶ್ವರಲಿಂಗ, ನಂದಿ ಮೂರ್ತಿ, ಹನುಮಂತ, ವೀರಭದ್ರ, ಬುದ್ಧ, ನಾಗಶಿಲ್ಪ ಸೇರಿದಂತೆ ಅಲಂಕಾರ ಶಿಲ್ಪಗಳು, ಸಾರ್ವಜನಿಕರ ಬದುಕಿನ ನೃತ್ಯ ಸಂಗೀತ ಅಲಂಕಾರ ಶಿಲ್ಪಗಳು, ಸಾರ್ವಜನಿಕರ ಬದುಕಿನ ನೃತ್ಯ ಸಂಗೀತ ಮೊದಲಾದ ವಿನೋದಗಳು, ಬೇಟೆಯ ಸನ್ನಿವೇಶ ಮೊದಲಾದವುಗಳನ್ನು ವಸ್ತುವನ್ನಾಗಿಸಿಕೊಂಡು ಶಿಲ್ಪಗಳನ್ನು ಮಾಡಿದ್ದಾರೆ. ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿರುವ ಇವರ ಶಿಲ್ಪಕಲೆ 20ಕ್ಕೂ ಹೆಚ್ಚು ದೇವಾಲಯದ ಕಂಬಗಳು, ದೇವಕೋಷ್ಠಗಳಲ್ಲಿ ಅಲಂಕರಣ ಹರಳುಗೊಂಡಿವೆ. ಕೈಗಳಿಂದ ಚಿತ್ರಗಳ ಕೆತ್ತನೆ ಮಾಡುವುದರಿಂದ ಬಹಳ ದಿನ ಬಾಳಿಕೆ ಬರುತ್ತದೆ ಎಂದು ರಾಜ್ಯದ ಮೈಸೂರು, ತುಮಕೂರು, ಬೆಳಗಾವಿ, ಬೀದರ್, ವಿಜಯಪುರ, ಕಲಬುರಗಿ, ಕೊಪ್ಪಳ, ಬಳ್ಳಾರಿ, ಧಾರವಾಡ, ಗದಗ್, ಬಾಗಲಕೋಟೆ ಸೇರಿ 18 ಜಿಲ್ಲೆಗಳು ಅಲ್ಲದೆ ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರಪ್ರದೇಶ ಸೇರಿದಂತೆ ಇನ್ನಿತರ ರಾಜ್ಯಗಳಲ್ಲಿ ನಿರ್ಮಿಸಿದ ಶಿಲ್ಪಕಲೆಗಳು ರಫ್ತಾಗಿವೆ. ಶಿಲ್ಪಕಲೆಗಳಲ್ಲಿ ರಥಶಿಲ್ಪ, ವಾಸ್ತುಶಿಲ್ಪ, ನಗರಶಿಲ್ಪ, ಯಂತ್ರಶಿಲ್ಪಗಳು ಸೇರಿದಂತೆ ಹಲವು ವಿಧವಾದ ಶಿಲ್ಪಗಳಲ್ಲಿ ಇವರ ರಥಶಿಲ್ಪದ ಚಕ್ರಗಳಿಗೆ ಭಾರಿ ಬೇಡಿಕೆ ಇದೆ. ಇವರು ಬಳಸುವ ಮಧುಗಲ್ಲಿನ ಶ್ವೇತವರ್ಣದ ಶಿಲೆ ಗಟ್ಟಿಯಾಗಿದ್ದರಿಂದ ಬಹಳ ದಿನ ಬಾಳಿಕೆ ಬರುತ್ತಿದೆ ಎನ್ನುವ ನಂಬಿಕೆಯಿಂದ ಚಕ್ರಗಳಿಗೆ ಬೇಡಿಕೆ ಹೆಚ್ಚಿದೆ. ರಥದ ಚಕ್ರಗಳಲ್ಲಿ ಒಂಟಿ ಹೂವು, ಜೋಡಿ ಹೂವು, ತೆಂಗಿನ ಆಕಾರ, ಕಮಾನು ಆಕಾರ, ಲತಬಳ್ಳಿಗಳು ಕಂಬದ ಆಕಾರದಲ್ಲಿ ನಿರ್ಮಿಸಲಾಗುತ್ತದೆ. ರಥದ ಬಾಯಿ ಬಳಿ ಗಟ್ಟಿಯಾದ ಲೋಹಗಳನ್ನು ಬಳಸುವುದರಿಂದ ಶಾಶ್ವತವಾಗಿ ಉಳಿಯುತ್ತದೆ ಎನ್ನುತ್ತಾರೆ ಮಹಮ್ಮದ್ ಸಂತ್ರಾಜ್ ಮುದುಗಲ್. ಇವರು ನಿರ್ಮಿಸಿದ ರಾಚನಿಕ ಮಂದಿರಗಳ ಬಗೆ ಬಗೆಯ ಆಕಾರಗಳ ಕಂಬಗಳು ದೇವಾಲಯದ ಸೌಂದರ್ಯ ಹೆಚ್ಚಿಸುವೆ. ಈ ಕಂಬಗಳಲ್ಲಿ ಬ್ರಹ್ಮಕಾಂತ ಕಂಬಗಳು ಸಿಂಹಪಾಲು ಪಡೆದಿವೆ. ಕಂಬಗಳಲ್ಲಿ ಉಬ್ಬು ಶಿಲ್ಪಗಳು ಹಾಗೂ ಕೀರ್ತಿ ಮುಖಗಳು, ಮುತ್ತಿನ ಮಾಲೆಗಳು, ಪ್ರಾಣಿಗಳು, ಪಕ್ಷಿ ನಕ್ಷೆಗಳ ಅಲಂಕಾರ ಪಟ್ಟಿಗಳಿವೆ. ಗರುಡಗಂಬ, ದೀಪಸ್ತಂಭಗಳ ನಿರ್ಮಾಣದಲ್ಲಿ ಶೈವ ಮತ್ತು ವೈಷ್ಣವ ಧರ್ಮಗಳನ್ನಾಗಿ ಬೇರ್ಪಡಿಸುವ ಕಲಾತ್ಮಕ ಕಂಬಗಳು ವಿಭಿನ್ನ ಬಗೆಯದ್ದಾಗಿವೆ. 4, 12 ಹಾಗೂ 16 ಕಂಬದ ದೇವಾಲಯಗಳನ್ನು ನಿರ್ಮಾಣ ಮಾಡಿದ ಅನುಭವವಿದೆ. ಕಂಬಗಳಲ್ಲಿ ನಿರ್ಮಿಸುವ ವೃತ್ತ ಹಾಗೂ ತರಂಗ ಬೋಧಿಗಳು ವಿಶೇಷ ಆಕರ್ಷಣೆ ಪಡೆದಿವೆ.
ಶೈವ, ವೈಷ್ಣವ, ಬೌದ್ಧ, ಜೈನ ಮೊದಲಾದ ಮತ ಸಂಪ್ರದಾಯದವರಲ್ಲಿ ನಾಗಪೂಜೆ ಮಹತ್ವ ಪಡೆದಿದೆ. ಈ ಎಲ್ಲಾ ಧರ್ಮದವರು ನಾಗಶಿಲ್ಪಗಳನ್ನು ಕೆತ್ತಿಸಿಕೊಂಡು ಹೋಗುತ್ತಿದ್ದಾರೆ. ನೂರುಮೊಹ್ಮದ್ ಸಂತ್ರಾಜ್ ಅವರ ಅಜ್ಜನ ಕಾಲದಿಂದ ಬಳುವಳಿಯಾಗಿ ಬಂದಿರುವ ಕಲೆ ನಮ್ಮ ಬದುಕಿನ ಜೀವಾಳವಾಗಿದೆ. ತಮ್ಮಲ್ಲಿರುವ ಕಲೆ ತಮ್ಮ ಮಕ್ಕಳಿಗೆ ಧಾರೆ ಎರೆದಿದ್ದಾರೆ. 62 ಇಳಿ ವಯಸ್ಸಿನಲ್ಲಿಯೂ ಕೆತ್ತನೆ ಕೆಲಸ ನಿಲ್ಲಿಸಿಲ್ಲ. ಇವರ ಶಿಲ್ಪಕಲೆ ಕೆತ್ತನೆ ಕಾರ್ಯ ಗಮನಿಸಿದ ದೆಹಲಿಯ ಶ್ರೀ ಸುಜ್ಞಾನ ವಿದ್ಯಾಪೀಠ ಮತ್ತು ಸಾಂಸ್ಕೃತಿಕ ರಂಗ ಕಲಾವಿದರ ಸಂಸ್ಥೆಯು ಶ್ರೀ ಕೃಷ್ಣದೇವರಾಯ ರಾಷ್ಟ್ರೀಯ ಪ್ರಶಸ್ತಿ ಸೇರಿದಂತೆ ಇನ್ನಿತರ ಪ್ರಶಸ್ತಿಗಳು ಬಂದಿವೆ. ಲಿಂಗಸೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಭಿನಂದಿಸಿದೆ. ಇಂತಹ ಶಿಲ್ಪಕಲೆಯು ಅಳಿಯದೆ ಉಳಿಯಬೇಕಾಗಿದೆ. ಹಿಂದಿನ ಶಿಲ್ಪಿಗಳ ಸ್ಮರಣೆ ಮಾಡುತ್ತಾ ಇವರೂ ಸಹ ಅದೇ ಸಾಲಿಗೆ ಸೇರಿರುತ್ತಾರೆ ಎಂದು ಸಂಗಯ್ಯ ಸರ್ ಹಾಗೂ ಸಂಗಮೇಶ್ ಹಿರೇಮಠ್ ಚಿತ್ರಕಲೆ ಶಿಕ್ಷಕ ಮುದುಗಲ್ ತಿಳಿಸಿದ್ದಾರೆ. ವರದಿ ಶಾಮಿದ್ ಅಲಿ ಕರಡಕಲ್, KishkindhaTv ಚಾನೆಲ್, ತಾಲೂಕು ವರದಿಗಾರರು, ಲಿಂಗಸೂರು.